Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮೊದಲನೇ ಪ್ರಶ್ನೆ. ಕದಂಬ ಸಾಮ್ರಾಜ್ಯದ ಸ್ಥಾಪಕ ಯಾರು? A Harshavardhana, B Immadi Pulakeshi, C Mayuravarma, D ಯಾರೂ ಅಲ್ಲ. ಉತ್ತರ ಸಿ ಮಯೂರವರ್ಮ. ಕದಂಬ ಸಾಮ್ರಾಜ್ಯದ ಸ್ಥಾಪಕ ಮಯೂರವರ್ಮ. ಎರಡನೇ ಪ್ರಶ್ನೆ. ಭಾರತದ ಮೊದಲ ಪ್ರಜೆ ಯಾರು? ಎ ಗೃಹಮಂತ್ರಿ, ಬಿ ಮುಖ್ಯಮಂತ್ರಿ, ಸಿ ಪ್ರಧಾನಮಂತ್ರಿ, ಡಿ ರಾಷ್ಟ್ರಪತಿ. ಉತ್ತರ ಡಿ ರಾಷ್ಟ್ರಪತಿ. ಭಾರತದ ಮೊದಲ ಪ್ರಜೆ ರಾಷ್ಟ್ರಪತಿ. ಮೂರನೇ ಪ್ರಶ್ನೆ. ಭಾರತದಲ್ಲಿ ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿದ ದೇಶ ಯಾವುದು? A Sikkim, B Tripura, C Nagaland, D Bihar. ಉತ್ತರ ಎ ಸಿಕ್ಕಿಂ. ಭಾರತದಲ್ಲಿ ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿದ ದೇಶ ಸಿಕ್ಕಿಂ. ನಾಲ್ಕನೇ ಪ್ರಶ್ನೆ. ಬಿಳಿ ಆನೆಗಳನ್ನು ಹೊಂದಿದ ದೇಶ ಯಾವುದು? A America, B Bharat, C Malaysia, D Thailand. ಉತ್ತರ ಡಿ ಥೈಲ್ಯಾಂಡ್. ಬಿಳಿ ಆನೆಗಳನ್ನು ಹೊಂದಿದ ದೇಶ ಥೈಲ್ಯಾಂಡ್. ಐದನೇ ಪ್ರಶ್ನೆ. ಭಾರತದ ಸಂವಿಧಾನ ಯಾವಾಗ ಜಾರಿಗೆ ಬಂದಿತು? ಎ 1949, ಬಿ 1945, ಸಿ 1947, ಡಿ 1950. ಉತ್ತರ ಡಿ 1950. ಭಾರತದ ಸಂವಿಧಾನ 1950ರಲ್ಲಿ ಜಾರಿಗೆ ಬಂದಿತು. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. Thanks for watching.